ಏ ಪೂಜಾ, ಪೂಜಾ. ಓ ಗೌರಕ್ಕ, ಬಾರಕ್ಕ, ಬಾ ಬಾ. ಏ ಪೂಜಾ, ಲಕ್ಷ್ಮಕ್ಕರ ಮನೆ ಹುಣ್ಸೆಹಣ್ಣು ಚಚ್ಚಾದ್ಮೇಲೆ ನಿಮ್ಮ ಮನೆಗೆ ಬರ್ತೀನಿ ಅಂದವಳು, ಎಲ್ಲೇ ಪತ್ತೆನೇ ಇಲ್ಲ. ಆಲೇ ಒಂದು ವಾರ ಆಯಿತು, ಯಾಕೆ? ಏ ಗೌರಕ್ಕ, ಕುತ್ಕೋ, ಅದೊಂದು ದೊಡ್ಡ ಕತೆ ಆಗೋಗೈತೆ, ಹೇಳ್ತೀನಿ ಬಾ ಕುತ್ಕೋ. ಯಾಕೆ, ಏನೇ ಅದು ಕತೆ, ಏನೈತೆ? ಅಯ್ಯೋ ಗೌರಕ್ಕ, ಯಾಕೆ ಹೇಳ್ತೀಯ ನನ್ನ ಕತೆಯ? ಅವತ್ತು ಹೋದ್ನ ಲಕ್ಷ್ಮಕ್ಕರ ಮನೆ ಹುಣ್ಸೆಹಣ್ಣು ಚಚ್ಚಕ್ಕೆ, ಇನ್ನೇನು ಎರಡನೇ ದಿನ ಮುಗಿತಾ ಇತ್ತು. ಅವತ್ತು ಕೋಳಿ ಸಾರು ಮಾಡಿಸಿದ್ರು ಕಣಕ್ಕ. ಹ್ಞೂ, ಅವತ್ತು ಹೇಳ್ತು, ಶಾಂತಕ್ಕ ಸಿಕ್ಕಿತ್ತಲ್ಲ, ಹೇಳ್ತು, ಕೋಳಿ ಸಾರು ಮಾಡಿತ್ತು ಕಣೆ, ಮುಗೀತು ನಂದು ಹುಣ್ಸೆಕಾಯಿ ಚಚ್ಚಿದ್ದು, ಬಂದ್ಲ ಪೂಜಾ ನಿಮ್ಗೆ ಚಚ್ಚಕ್ಕೆ ಅಂತ ಕೇಳ್ತು ಕಣೆ. ಅಯ್ಯೋ ಅಕ್ಕ, ನಾನವತ್ತು ಕೋಳಿ ಸಾರಲ್ಲಿ ಒಂದು ನಾಲ್ಕು ಪೀಸ್ ಜಾಸ್ತಿನೇ ಹಾಕಿಸ್ಕೊಂಡು ತಿಂದ್ಬಿಟ್ಟು ಬಂದೆ ಕಣಕ್ಕ. ಅವತ್ತು ರಾತ್ರಿಯಿಂದ ಬೇದಿ ಸ್ಟಾರ್ಟ್ ಆಗಿದ್ದು 3 ದಿನ ಆದರೂ ನಿಲ್ಲಿಲ್ಲ ಕಣಕ್ಕ. ಹೌದಾ? ಅವರೆಲ್ಲ ಚೆನ್ನಾಗಿ ಅವರೇ, ನಿನ್ಗೆ ಯಾಕೆ ಆಯಿತು ಬೇದಿ? ಅಯ್ಯೋ ಗೌರಕ್ಕ, ನಾನು ಅವ್ರ ಥರನೇಯ, ಆಗ ಅಷ್ಟು ಸುಮಾರಾಗಿ ತಿಂದಿದ್ರೆ ನಾನು ಚೆನ್ನಾಗೇ ಇರ್ತಿದ್ದೆ. ನಾನೊಂಚೂರು ಆಸೆಗೆ ಒಂಚೂರು ಜಾಸ್ತಿ ತಿಂದ್ಬಿಟ್ಟೆ ಕಣಕ್ಕ, ಅದಕ್ಕೂ ಅದಕ್ಕೂ ಈಟಾಗಿ ಹಿಂಗಾಗ್ಬಿಟ್ಟದ ನೋಡಕ್ಕ. ಓ, ನೀನು ಸರಿಯಾದವಳೆ ಬಿಡೆ ಪೂಜಾ. ಅಲ್ಲ, ಪುಕ್ಸಟ್ಟೆ ಸಿಕ್ತು ಅಂತ ಗಂಟ್ಲು ಗಟ್ಟ ತಿನ್ಕೊಂಬಂದ್ರೆ ಇನ್ನೇನೇ ಆಯ್ತದೆ? ಅಯ್ಯೋ, ಏನು ಮಾಡೋದು ಬಿಡು ಗೌರಕ್ಕ, ನನಗೂ ಕೋಳಿ ಸಾರು ಅಂದರೆ ಒಂಚೂರು ಆಸೆ ಜಾಸ್ತಿನೇ, ಅದಕ್ಕೆ ಒಂದು ನಾಲ್ಕು ಪೀಸು ಜಾಸ್ತಿನೇ ತಿಂದ್ಬಿಟ್ನವ. ಹ್ಞೂ, ಅದೇ ಮತ್ತೆ ಆಸೆನೆಯ, ಒಂಚೂರು ಕಮ್ಮಿ ಮಾಡ್ಕೊ ನೀನು. ಸುಮ್ಮನೆ ಸಿಗ್ತದೆ ಅಂತ ತಿಂದ್ಬಿಟ್ರೆ ನೋಡಿ ಹಿಂಗೆ ಆಗೋದು. ಹ್ಞೂ ಕಣಕ್ಕ, ಇನ್ಮೇಲೆ ಒಂಚೂರ ಹುಷಾರಾಗಿ ನೋಡ್ಕೊಂಡು ತಿಂತೀನಿ ಬಾ. ನಾನು ಕೊನೆ ದಿನ ಕೋಳಿ ಸಾರೆ ಮಾಡಿಕಣ, ಹೆಂಗು ಪೂಜಾ ಬತ್ತಾಳೆ ಅನ್ಕೊಂಡಿದ್ದೆ ಕಣೆ ನಿನಗೆ. ಇವಾಗ ನಿನಗೆ ಬೇರೆ ಹಿಂಗಾಗದೆ, ಹಂಗಾರೆ ಕೋಳಿ ಸಾರು ಗಿಳಿ ಸಾರು ಏನು ಮಾಡಲ್ಲ ಬಿಡು. ಏ ಅಕ್ಕೋ, ಹಂಗೆಲ್ಲ ಮಡ್ಗಿಡ್ಬಿಟ್ಟಿಯ, ನನಗೆ ಏನೂ ಆಗಿಲ್ಲ ನೋಡು, ಚೆನ್ನಾಗೇ ಇದ್ದೀನಿ. ನಾಳೆಗೆ ಬತ್ತೀನಿ ನಡಿ, ನಾಳೆಗೆ ಬತ್ತೀನಿ, ನಾಡ್ದು ಕೋಳಿ ಸಾರು ಮಾಡಿವಂತೆ, ಬತ್ತೀನಿ ನಡಿಯಕ್ಕೋ. ಏ ಪೂಜಾ, ಏ ನೀನಿನ್ನೆಂತ ಬರ್ಗೆಟ್ಟವಳೆ ನೀನು, ಈಗ ತಾನೇ ಕೋಳಿ ಸಾರಲ್ಲಿ ತಿಂದು 4 ದಿನ ಬೇದಿಯಾಗಿ ಓಡಾಡಿದೀಯಾ, ಈಗ ಹುಷಾರಾಗಿದ್ದೀನಿ ಅಂತೀಯಾ, ತಿರ್ಗಾ ನಾಡ್ದು ಮಾಡು ಅಂತ ಹೇಳ್ತೀಯಲ್ಲ ನೀನು. ಏ ಅಕ್ಕೋ, ಇರೋವರೆಗೂ ಚೆನ್ನಾಗಿ ತಿನ್ಬೇಕು ಕಣಕ್ಕೋ. ಏ, ಇವಾಗ ಏನಾಗದು, ಈಗ ಹುಷಾರಾದ್ನಲ್ಲ, ನಾಡ್ದು ಮಾಡು, ಏನಾಗಲ್ಲ, ನಾಡ್ದು ಮಾಡಕ್ಕೋ. ಬಿರಿಯಾನಿ ಮಾಡ್ಬಿಡು ಒಂಚೂರ.
ಓ ಸರಿ ಬಿಡವ, ನೀನೇ ಸರಿ, ತಿಂದು ತಿಂದು ಅರಗಿಸ್ಕತಿಯಲ್ಲ, ನಿನಗೆ ಹೇಳ್ಬೇಕು ಬಿಡು. ಏ ಅಕ್ಕೋ, ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಏನಂತೀರ ಸಾಕು. ಓ ಸರಿ ಬಿಡವ, ನಿನ್ನ ಹತ್ರ ಮಾತಾಡೋಕ್ಕಾಯ್ತದೆ, ನಿನ್ನ ಹತ್ರ ಬಾಯಿ ಕೊಟ್ರೆ ನಾಳೆಗೆ ಮಳೆ ಬಂದ್ಬಿಡ್ತದೆ. <laughs> ಅಕ್ಕೋ, ಯಾಕಕ್ಕ ಹಂಗಂತೀಯ? ಹ್ಞೂ, ಏನಿಲ್ಲ ಬಿಡವ, ನಾಳೆಗೆ ಹಂಗಾರೆ ಬಂದ್ಬಿಡು ಒಂದು 10 ಗಂಟೆ ಹಂಗೆ. ಚಚ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಒಂದೆರಡು ದಿನಕ್ಕೆ ಮುಗಿಸ್ಬಿಡೋಣ. ಹ್ಞೂ ಆಯಿತು, 10 ಗಂಟೆಗೆ ಬರ್ತೀನಿ ಬಿಡಕ್ಕ. ನಾಳೆ ನಾಡ್ದು ಎಷ್ಟೊತ್ತಕ್ಕ? ಪಟ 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 ಅಂತ ಚಚ್ಚಾಕ್ಬಿಟ್ರೆ 2 ದಿನಕ್ಕೆ ಮುಗ್ದೋಯ್ತದ ಕಣಕ್ಕೋ. ಏನು ಬರ್ತೀನಿ ನಡಿಯಕ್ಕೋ. ಹ್ಞೂ ಸರಿ ಕಣವ, ಹಂಗಾರೆ ನಾನಿನ್ನು ಬರಲಾ? ಏ ಕುತ್ಕೊಳಕ್ಕ, ಮನೆ ತಕ್ಕ ಹೋಗಿ ಏನು ಮಾಡ್ತೀಯ? ಕುತ್ಕೋ ಇಲ್ಲ, ಒಂದಿಷ್ಟೊತ್ತು ಮಾತಾಡ್ಕೊಂಡು ಹೋಗು. ಏ ಹೋಗ್ಬೇಕು ಕಣೆ ಪೂಜಾ, ನಮ್ಮತ್ತೆ ಅಡುಗೆ ಮಾಡ್ತಾವ್ರೆ. ನಾನೊಂಚೂರ ಏನಾರ ಬೇಕು ಅಂದರೆ ಹೆಲ್ಪ್ ಮಾಡ್ಬೇಕು, ನಾನು ಹೋಯ್ತೀನಿ ಕಣೆ. ಏ ಯಾಕೋ ಕೂತ್ಕೊಳಕ್ಕ ನೀನು? ಓ ನಿಮ್ಮ ಅತ್ತೆ ಮಾಡ್ತಾವ್ರೆ ಅಂದರೆ ಅವರೇ ಮಾಡ್ಕೊತಾರೆ, ನೀನು ಇನ್ನೇನು ಹೆಲ್ಪ್ ಮಾಡಿ? ಅಲ್ಲಿ ಹೋಗಿ ಬೇಕು ಹಂಗೆ ಅಂದರೆ ನಿಮ್ಮ ಅದ್ರಂಗೆ ಅವಳಲ್ಲ ಮಾಡ್ಕೊಡ್ತಾಳೆ ತಗೋ. ಅಯ್ಯೋ, ಅವಳು ಮಾಡ್ಕೊಡಂಗಿದ್ದಿದ್ರೆ ನಾನು ಯಾಕೆ ಹೋಗ್ಬೇಕು ಅಂತಿದ್ದೆ? ಅಲ್ಲ ಅದು ಸರಿ, ನಿಮ್ಮತ್ತೆ ಏನು ಮಾಡ್ತಾವ್ರೆ? ಮನೆ ತಿನ್ಕೊಂಡವ್ರೆ ಏನು? ಏ ಏನು ಮನೆ ಕಂಡು ಇಲ್ಲ ಗಿನಿ ಕಂಡು ಇಲ್ಲ ಕಣಕ್ಕೋ, ನಮ್ಮ ಮನೇಲಿ ಇಲ್ಲ ಕಣಕ್ಕ. ಅವರು ಹೋದ್ರಲ್ಲ ಹೋದ್ವಾರನೇ ಮಗಳ ಮನೆಗೆ. ಹೌದಾ? ಯಾಕೆ, ಎಲ್ಲೂ ಹೋಯ್ತಾ ಇರ್ಲಿಲ್ವಲ್ಲ, ಇಲ್ಲ ತಾನೇ ಇರ್ತಿದ್ದವರು, ಏನು ಸಡನ್ನಾಗಿ ಹೋಗ್ಬಿಟ್ಟವ್ರೆ? ಏ ಸುಮ್ಮನಿರಕ್ಕ, ನಾನು ಎಷ್ಟು ಅಂತ ಮಾಡಲಿ? ಏನು ಮಾಡಿದ್ರು ಹಂಗೆ ಹಿಂಗೆ ಅಂತ ಬೈಯೋರು. ನಾನು ಒಂದೆರಡು ಮಾತು ಜಾಸ್ತಿನೇ ಆಡ್ಬಿಟ್ಟೆ ಕಣಕ್ಕ, ಅದಕ್ಕೆ ಮುನ್ಸ್ಕೊಂಡು ಹೋಗ್ಬಿಟ್ಟವ್ರೆ. ಓ ನೀನು ಆಡೋಳೆ ಬಿಡೆ, ನೀನೇನು ಸುಮಾರಾದವಳಲ್ಲ ನೀನು, ನೀನು ಆಡ್ತೀಯ ಬಿಡು. ಏ ಅಲ್ಲೇನು ಪರ್ಮನೆಂಟಾಗಿರ್ತಾರೇನಕ್ಕ, ಇಲ್ಲಿಗೆ ತಾನೇ ಬರೋದು. ಇಲ್ಲಿಗೆ ಬರ್ತಾರಲ್ಲ, ಅವಾಗ ಚೆನ್ನಾಗಿ ನೋಡ್ಕೊತೀನಿ ಬಿಡು. ಏ ಸುಮ್ಮನಿರ ಪೂಜಾ, ನೀನು ನೋಡ್ಕೊಳಕ್ ಚಂದ ನಮ್ಮೂರವ್ರಿಗೆಲ್ಲ ಗೊತ್ತದೆ. ಆ ಯಮ್ಮ ಒಂದು 3 ದಿನ ಬಂದಿದ್ರೆ ಸಾಕು, ಯಾವಾಗ ಗೋಡೈತಾಳೋ ಅನ್ನಂಗೆ ಕಾಟ ಕೊಟ್ಟು ಓಡಿಸ್ಬಿಡ್ತೀಯವ. ಏ ಅಕ್ಕೋ, ನೀನು ಇರೋ ತಕ ಇದ್ದು ಚೆನ್ನಾಗಿ ಹೇಳ್ದೆ ಬಿಡು. ನಾನೇನು ಬೇಕು ಬೇಕು ಅಂತ ಮಾಡ್ತೀನೇನಕ್ಕ? ಆ ಯಮ್ಮನೇ ಏನಾರು ಒಂದು ಜಗಳ ತೆಗಿತದೆ, ನಾನು ಒಂದು ಮಾತು ಅಂತೀನಿ, ಹೋಯ್ತದಪ್ಪ. ಏ ಪೂಜಾ, ನೀನು ಸೊಸೆ ಆದವಳು, ಅತ್ತೆಗೊಂಚೂರ ಮರ್ಯಾದೆ ಕೊಡಬೇಕು ಕಣೆ. ಆ ಯಮ್ಮ ಮೂರು ಕಾಸಿನ ಬೆಲೆ ಕೊಡಲ್ಲ ನೀನು, ಇನ್ನೇನು ಮಾಡ್ತಾಳ ಆ ಯಮ್ಮಗ್ ತಾನೆ?
ಏ ಅಕ್ಕೋ, ನಿಂದು ಇದೇ ಆಯಿತು. ನಡಿ ನಡಿ, ಬತ್ತೀನಿ ನಾಳೆ 10 ಗಂಟೆಗೆ ಹುಣ್ಸೆಹಣ್ಣು ಚಚ್ಚದ್ ನಡಿ ನೀನು. ಇಷ್ಟ ತಕ್ಕ ಕುತ್ಕೊಳಕ ಮಾತಾಡಕ ಮಾತಾಡಕ ಅಂದವಳು ಮಾಡೋದನ್ನ ಹೇಳಿದ ತಕ್ಷಣ ನೋಡು ಕಳ್ಸಕ್ಕೆ ಕಾಯ್ತಾವಳೆ. ಏ ಅಕ್ಕೋ, ಹಂಗೆಲ್ಲ ಯಾಕಕ್ಕ ಅನ್ಕತೀಯ? ನನಗೂ ಒಂಚೂರು ಕೋಪ ಗೀಪ ಬರ್ತದಪ್ಪ ನೀನು ಹಂಗೆ ಹೇಳಿದ್ಕೆ. ಹ್ಞೂ ಕಣ್ಬಿಡವ, ನಿನಗೆ ಕೋಪ ಗೀಪ ಎಲ್ಲ ಬರ್ಬೇಕಾದೆ ಬಿಡು. ನಿನಗೆ ಪಾಪ ಮೆತ್ತಗಿರೋ ಅತ್ತೆ ಸಿಕ್ಕವಳಲ್ಲ, ಹಂಗಕ್ಕೆ ಬುಗ್ರಿ ಬುಗ್ರಿ ಆಡಿಸ್ದಂಗೆ ಆಡಿಸ್ತಿದ್ಯಾ ಅಮ್ಮನ. ಓ ಅಕ್ಕೋ, ನೀನೇನಕ್ಕ ಹಿಂಗೆ ಹೇಳ್ತೀಯ? ಎಲ್ಲ ನಾನೇ ಮಾಡ್ತೀನಿ, ಆ ಅಮ್ಮ ಸೈಲೆಂಟು ಅನ್ನಂಗೆ ಹೇಳ್ತೀಯವ. ಹ್ಞೂ, ನಿನಗೆ ಗೊತ್ತಿಲ್ಲ ಇನ್ನೂ ನಮ್ಮ ಅತ್ತೆ ಹೆಂಗೆ ಅಂತ. ಏ ಆದರೂ ಏನೇ ಹೇಳ ಪೂಜಾ, ನಿನಗೆ ಒಬ್ಳು ಘಾಟಿಯಾದ ಅತ್ತೆ ಸಿಗ್ಬೇಕಿತ್ತು ಕಣೆ ನಿನಗೆ. ಓ ಬುಡಕ, ನೀ ಯಾಕೆ ಉರ್ಕತೀಯ? ಓಹೋ, ಇವಳನ್ನ ಕಂಡು ನಾನು ಉರ್ಕತೀನಂತೆ. ಚೆನ್ನಾಗಿ ಹೇಳ್ದೆ ಕಣೆ ನೀನು. ಸರಿ, ಅದೆಲ್ಲ ಹಂಗಿರ್ಲಿ, ನಾಳೆಗೆ ಬಂದ್ಬಿಡು ಒಂದು 10 ಗಂಟೆಗೆ ಚಚ್ಚನ ಬಿರ್ನೆ, ಆಯ್ತಾ? ನಾನಿನ್ ಬರ್ತೀನಿ. ಏ ಹ್ಞೂ ಕಣ್, ಸರಿ ನಡಿಯಾಕ ಬರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಗೌರಕ್ಕ ಮಾತಾಡೋದನ್ನ ನಂದೇ ತಪ್ಪು ಅನ್ನಂಗೆ ಮಾತಾಡ್ತಾರೆ. ನಾನೇನು ನಮ್ಮ ಅತ್ತೆ ನೋಡ್ಸಕ್ಕೆ ಹೋಗಿದ್ನಾ? ಅವ್ರಿಗೆ ಮೂರು ಮೂರು ದಿನಕ್ಕೂ ಮಗಳನ್ನ ಮೊಮ್ಮಕ್ಕಳನ್ನ ನೋಡಂಗಾಯ್ತದೆ, ಓಡೋಗ್ಬಿಡ್ತಾರವ. ಅದಕ್ಕೆ ಈ ಜನ ನಾನೇ ಓಡಿಸ್ತೀನಿ ಅನ್ನಂಗೆ ಆಡ್ತಾರೆ. ಇವ್ರಿಗೆಲ್ಲ ನಾನು ಎಷ್ಟು ಒಳ್ಳೆಯವಳು ಅಂತ ಇನ್ನೂ ಗೊತ್ತಿಲ್ಲ. ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ನಾನು ಎಷ್ಟು ಒಳ್ಳೆಯವಳು ಅಂತ. ನಿಮಗೆ ಗೊತ್ತಿದ್ರೆ ಸಾಕು ಬಿಡಿ. ಸರಿ ಫ್ರೆಂಡ್ಸ್, ಬರ್ತೀನಿ. ನಾಳೆ ಗೌರಕ್ಕರ ಮನೆ ಹುಣ್ಸೆಹಣ್ಣು ಚಚ್ಚಕ್ಕೆ ಹೋಗಬೇಕು, ಅಲ್ಲಿ ಸಿಗೋಣ ಬಿಡಿ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ friends. Bye, thank you for watching.